Sir ನಮಸ್ಕಾರ, ನಮ್ಮ ಹೆಸರು ಆರ್ ವೈ ಸ್ವಾಮಿ ನಾಯಕ್ ಅಂತ.
ತಮ್ಮ ಹಾ
ಫ್ಲಾಕ್ I Q ಕಂಪನಿನಲ್ಲಿ ನಾವು ರೆಪ್ರೆಸೆಂಟೇಟಿವ್ ಕೆಲಸ ಮಾಡ್ತಾ ಇದೀವಿ ಸರ್.
ಓಕೆ ಹ್ಮ್
ನಮ್ಮ ಕಂಪನಿಯಿಂದ ಸಾಕಷ್ಟು ಸವಲತ್ತುಗಳು ಏನೇನಿದಾವೆ ಅಂದ್ರೆ ಎ ಟು ಜೆಡ್ ಸರ್ವಿಸಸ್ ಇದಾವೆ ಸರ್. ಎ ಟು ಜೆಡ್ ನಲ್ಲಿ ಅಂದ್ರೆ first starting project report ready ಮಾಡ್ಕೊಡೋದು, ಸೆಟ್ ಮಾಡ್ಕೊಡೋದು, ಕನ್ಸ್ಟ್ರಕ್ಷನ್ ಮಾಡ್ಕೊಡೋದು, ಅದು ಮತ್ತೆ ಯಾವ ಬ್ರೀಡ್ ಬೇಕೋ ಆ ಬ್ರೀಡ್ ಬಗ್ಗೆ ಮಾಹಿತಿ ಕೊಡೋದು, ಬ್ರೀಡ್ ತರ್ಸ್ಕೊಡೋದು, ಮಾರ್ಕೆಟ್ ಲಿಂಕೇಜ್ ಮಾಡೋದು, ಮತ್ತೆ ನ್ಯೂಟ್ರಿಷನ್ ಫುಡ್ ಕೊಡೋದು, ನ್ಯೂಟ್ರಿಷನ್ ಆದ ಮೇಲೆ ಮೆಡಿಸಿನ್ಸ್ ಕೊಡೋದು, ಮೆಡಿಸಿನ್ಸ್ ಆದ ಮೇಲೆ ತಿಂಗಳು ತಿಂಗಳು ಮತ್ತೆ ಪ್ರತಿ ಹದಿನೈದು ದಿನಕ್ಕೆ, ತಿಂಗಳಿಗೆ, ವಾರಕ್ಕೆ ಒಂದ್ಸತಿ ಡಾಕ್ಟರ್ ಕನ್ಸಲ್ಟೆನ್ಸಿ ಎಲ್ಲ ಮಾಡಿಸ್ಬೋದು. ಫ್ರೀ ಕನ್ಸಲ್ಟೆನ್ಸಿ ಎಲ್ಲ ಇರುತ್ತೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ, ವಿಡಿಯೋ ಕಾಲ್ ಮುಖಾಂತರ, ವಾಟ್ಸ್ಆಪ್ ಮುಖಾಂತರ ಎಲ್ಲ ಮಾಹಿತಿಗಳು ಕೊಡ್ತಾ ಇರ್ತೀವಿ. ಮತ್ತೆ ಮೂರು ತಿಂಗಳಾದ ನಂತರ ಮಾರ್ಕೆಟ್ ಲಿಂಕೇಜ್ ಸಮೇತ ಮಾಡ್ಕೊಡ್ತೀವಿ ಸರ್. ನಮ್ಮಲ್ಲಿ ಈ ಎಲ್ಲ ಸವಲತ್ತುಗಳಿದಾವೆ. ನೀವು ಈಗ- ನಾವು ಈಗಾಗಲೇ ಹಿರಿಯೂರು ತಾಲೂಕಿನಲ್ಲಿ ಸಾಕಷ್ಟು ಜನಗಳನ್ನೆಲ್ಲ ಸರ್ವೆ ಮಾಡಿ, ಐಡೆಂಟಿ ಕಾರ್ಡ್ ಎಲ್ಲ ಕೊಟ್ಟು, I D cards ಎಲ್ಲ ಮಾಡಿ, ಎಲ್ಲ ಹೆಣ್ಮಕ್ಳಿಗೆ, ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರುಗಳಿಗೆ ಹದಿನೈದರಿಂದ ಮೂವತ್ತು ಸಾವಿರ, ಮೂವತ್ತಿಂದ ಒಂದು ಲಕ್ಷವರೆಗೂ ಲೋನ್ ಕೊಟ್ಟು ಒಬ್ಬರಿಗೆ ಹತ್ತು ಹದಿನೈದು ಮರಿಗಳು ಕೊಡಿಸ್ತಾ ಇದೀವಿ. ಲೈವ್ಲಿಹುಡ್ ಇಂಪ್ರೂವ್ಮೆಂಟ್ ಮಾಡ್ತಾ ಇದೀವಿ ಸರ್.
ಸೊ ಈಗ ಗೌರ್ಮೆಂಟ್ಸ್ ಅದು ಒಂದಷ್ಟು ಸ್ಕೀಮ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ನಬಾರ್ಡ್, ಸೊ ಆ ತರಕ್ಕೆಲ್ಲ ನೀವು ಕೊಟೇಶನ್ ಆ ತರ ರೈತರಿಗೆ ಹೆಲ್ಪ್
ಹಾ ಸರ್, ಹಾ ಹಾ ಇಲ್ಲ, ನಾವು ಪ್ರಾಜೆಕ್ಟ್ ಪ್ರಪೋಸಲ್ ರೆಡಿ ಮಾಡ್ಕೊಡ್ತೀವಿ ಸರ್.
ಹಾ.
ಗೌರ್ಮೆಂಟ್ ಸ್ಕೀಮ್ಸ್ಗೆ ಯಾವ್ದು ಅಡಾಪ್ಟ್ ಮಾಡ್ಕೊಂಡಿಲ್ಲ ಸರ್. ಈಗ P M E G P ಆಗಲಿ, ಎನ್ ಎಲ್ ಎಂ ಸ್ಕೀಮ್ ಆಗಲಿ ಇದಾವೆ.
ಅಲ್ಲಲ್ಲ, ನಾನು ಕೇಳ್ತೀನಿ. ಹಾ,
ಎನ್ ಎಲ್ ಎಂ ಸ್ಕೀಮ್ ಈಗ ಸದ್ಯಕ್ಕೆ ಕ್ಲೋಸ್ ಆಗಿದೆ ಸರ್. ಪಿ ಎಂ ಇ ಜಿ ಪಿಗೂ project report, project proposal, shed, blue print, estimate ಎಲ್ಲ ಮಾಡಿ ರಿಪೋರ್ಟ್ ಎಲ್ಲ ಸಬ್ಮಿಟ್ ಮಾಡ್ತೀವಿ. ಬ್ಯಾಂಕಿಗೆ ರೆಕಮೆಂಡೇಶನ್ ಸಮೇತ ನಾವು ಮಾಡ್ಕೊಡ್ತೀವಿ ಸರ್.
ಓಕೆ, ಫಾರ್ ಎಕ್ಸಾಂಪಲ್ ಈಗ ನೀವು ಶೆಡ್ ಅಂತ ಹೇಳೋದು ಆಯ್ತಾ?
ಹಾ. ಹಾ.
ಈಗ ಶೆಡ್ ಕನ್ಸ್ಟ್ರಕ್ಷನ್ ಅವ್ರ ಜೊತೆ ನೀವು ಟೈಅಪ್ ಆಗಿದ್ದೀರಾ?
ಇಲ್ಲ, ನಾವು ಮಾಡಿಸ್ಕೊಡ್ತೀವಿ. ನಮ್ಮಲ್ಲಿ ಎಲ್ಲ ಇದೆ, ಎಲ್ಲ ನಾವು ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಾ ಅಂದ್ರೆ ನೀವು ನೀವೊಂಥರ ಸರ್ವಿಸ್ ಕೊಡ್ತೀರಾ?
ಹಾ, service sir, A to Z services, consultancy ತರ.
ಈಗ ನೀವು ಹಾ, ಅಂದ್ರೆ ಈಗ ನೀವೊಂಥರ ಮೀಡಿಯೇಟರ್ ತರ, ಸೊ ಎಲ್ಲ ಕೂಡ Service ಕೊಡ್ತೀರಾ.
ಓಕೆ, yes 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 sir, yes.
ಫಾರ್ ಎಕ್ಸಾಂಪಲ್ ಇನ್ಸೂರೆನ್ಸ್ ಇರ್ಬೋದು, ಆ, ಮತ್ತೆ ಶೆಡ್ ಕನ್ಸ್ಟ್ರಕ್ಷನ್ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತ proposal, bank related project, ಸೊ ಎಲ್ಲ ನೀವು
ಹಾಂ ಸರ್, project report, blue print ಎಲ್ಲ ಎಲ್ಲ ಅಪ್ಡೇಟ್ ಮಾಡ್ಕೊಡ್ತೀವಿ sir.
Training, feed, medicine.
Training, feed, medicines.
ಹ್ಮ್ so even training ಕೂಡ ಕಂಡಕ್ಟ್ ಮಾಡ್ತೀರಾ?
ಹಾ.
ಸೊ ಯೂಶಲಿ ಟ್ರೈನಿಂಗ್ಸ್ ಎಲ್ಲ ಎಲ್ಲಿ ಕಂಡಕ್ಟ್ ಮಾಡ್ತೀರಾ sir?
Sir, large number of
Raj ಆ, ಬರ್ರಿ ಮೇಡಮ್. ಹಾ.
training, large number of farmers, like uh, there are large number of farmers, like yeah, forty fifty farmers will have a training person and a doctor which will be sent to a district and they can uh, train there.
It depends on people. ಹಾ ಹಾ Okay,
If it is short number, then probably we might do online or offline at some, sometimes.
it depends. ಹಾ okay
It depends. However, we are flexible. So being flexible.
Okay, if a number of people, definitely will coordinate with the particular district and the okay.
Yes, sir. Yes, sir. Yes, yes. Large number farmers, sir. It's not. It's not only numbers. It's size, sheep, goat size.
ಹಾ Okay
ಏನು probably hundred sheep ಇರುತ್ತೆ, two hundred sheep ಇರುತ್ತೆ, everything.
ಹಾ Okay, so doctors ಮತ್ತೆ training coordinator conduct.
Yes, sir. End to end.
Okay
Basically, how from the infrastructure in the market linkage, feed, medicine, doctors, everything, sir. End to end.
okay Okay, fine sir.
ಹಂಗೆ ಸರ್, ರಾಜನಕುಂಟೆನಲ್ಲಿ ಇದೆ ಹೆಡ್ ಆಫೀಸು.
ನಿಮ್ಮ ಆಫೀಸ್ ಬಂದ್ಬಿಟ್ಟು ಎಲ್ಲಿದೆ ಸರ್?
ಆಫೀಸ್ ಬಂದು ರಾಜನಕುಂಟೆಯಲ್ಲಿದೆ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಬಂದು ಬಳ್ಳಾರಿಯಲ್ಲಿದೆ.
ಹಾ.
ಬಳ್ಳಾರಿ ಇದೆ ಸರ್.
ಓಕೆ
ಸೊ
ನಾವೀಗ ಫಸ್ಟ್ ಸೆಂಟರ್ ಹಿರಿಯೂರಿನಲ್ಲಿ ಸ್ಟಾರ್ಟ್ ಮಾಡಿದೀವಿ sir.
Okay.
One by one ಒಂದೊಂದು ತಾಲೂಕಿನಲ್ಲಿ ಎಲ್ಲಾ ಕಡೆ, ಕರ್ನಾಟಕ ರಾಜ್ಯದಲ್ಲಿ ಇರೋ ಎಲ್ಲಾ ಕಡೆ ಒಂದೊಂದು ತಾಲೂಕಾಗ ಒಂದೊಂದು ಬ್ರಾಂಚ್ ಮಾಡಬೇಕು ಅಂತ ಇದೆ ನಮ್ಮ ಪ್ಲಾನು. ಮತ್ತೆ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಇರೋರು ಮತ್ತೆ ಕುರಿ ಮೇಕೆ ಕಾಯಿಸೋರ್ನ ಅವ್ರು ಏನಿದಾರೋ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿ ನಮ್ಮ ಆಪ್ ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಅವ್ರನ್ನೆಲ್ಲ ಆಪ್ ಅವ್ರ ಮುಖಾಂತರ ನಾವ್ ಏನ್ ನಮ್ಮ ಸರ್ವಿಸಸ್ ಏನಿದಾವೋ ಅವೆಲ್ಲ ನಾವು ಅವ್ರಿಗೆ ಸರ್ವಿಸ್ ಮಾಡ್ತಾ ಇದೀವಿ ಸರ್.
ಸೊ ಈಗ ನಿಮ್ದು ಪರ್ಟಿಕ್ಯುಲರ್ ಆಪ್ ಕೂಡ ಇದೆ.
ಹಾ, ಆ್ಯಪ್ ಇದೆ.
ಸರ್, ಆಪ್ ಅಂದ್ರೆ ನಾವು on boarding, farmers have to they have to create I D sir. On board ಆಗ್ತಾರೆ, ಫಾರ್ಮರ್ I D create ಆಗುತ್ತೆ, ಅಲ್ಲಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ sir.
Okay Okay
So they are considered to be FLOK-I Q farmer member who is getting consultation, or if you want take consultation ಅಂದ್ರೆ ತಗೊಬೋದು as a platform ಅದು
Okay. ಆ ಆ part of your okay. Is there any particular charges?
Sir.
Charges,
No no
No
fee?
no sir, no sir.
ಈಗ ಯಾವುದೇ ರೀತಿ ರೈತರಿಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ.
ಇಲ್ಲ ಸರ್, ಚಾರ್ಜಸ್ ಅಂತ ಅಂದ್ರೆ ಫೀಡ್ ಇರುತ್ತೆ,
ಇಲ್ಲ ಸರ್. ಒಂದು
ಹಾ.
ಫೀಡ್ ಮೆಡಿಸಿನ್ಸ್ ಗೆಲ್ಲ, ಮೆಡಿಸಿನ್ಸ್
ಫೀಡ್ಲು ಫೀಡು ಮೆಡಿಸಿನ್ಸ್ ಎಲ್ಲ ಇರುತ್ತೆ ಸರ್.
ಹಾ.
ಕನ್ಸಲ್ಟೇಷನ್ಸ್ಗೆ, ಕಂಟಿನ್ಯೂಸ್ ಕನ್ಸಲ್ಟೇಷನ್ಸ್ ಇರುತ್ತೆ.
ಓಕೆ
ಮಿನಿಮಲ್ ಒನ್
ನಮ್ಮಲ್ಲಿ.
ಸಿ ಫೀಡು ಕನ್ಸಲ್ಟೇಷನ್ಸ್ಗೆ ಮತ್ತೆ ಮಿನಿಮಲ್ ಇರುತ್ತೆ ಸರ್, not ಅಂದ್ರೆ ಹೈಯರ್ ಚಾರ್ಜಸ್ ಇಲ್ಲ.
ಓಕೆ ಓಕೆ.
ಇವಾಗ ಒಂದು ಡಾಕ್ಟರ್ ಅವ್ರ ಫಾರ್ಮ್ ವಿಸಿಟ್ ಮಾಡ್ಬೇಕಂತ ಅಂದ್ರೆ ಅದಕ್ಕಂತ ಒಂದು minimal Charges ಇರುತ್ತೆ, huge charges ಇಲ್ಲ.
ಹಾ, so minimal charges. Okay
Feed, medicines, everything has its own price.
okay
ಅದಕ್ಕೆಲ್ಲ ಪ್ರೈಸ್ ಇರುತ್ತೆ, ಚಾರ್ಜಸ್ ಇರುತ್ತೆ, ಡಿಸ್ಕೌಂಟ್ಸ್ ಇರುತ್ತೆ when they on board when they on board as a farmer to us.
okay okay for doctor consultation there will be minimal charges.
Yes, sir. They have to pay minimal charges for consultation, not on all the first first or second consultation.
Okay.
If it is like ಅವ್ರ ಫಾರ್ಮ್ ವಿಸಿಟ್ ಮಾಡಬೇಕು, ವೆಟ್ ಫಾರ್ಮ್ ವಿಸಿಟ್ ಮಾಡಿ ನೋಡ್ಬೇಕು, ಎಲ್ಲ ಮಾಡ್ಬೇಕು, ಆ ಥರ sir minimal consultation.
ಹಾ ಹಾ. Okay okay fine.
ಮತ್ತೆ ನಾವು ಹಳ್ಳಿ ಕಡೆ ಸರ್ ಕುರುವ ಗೊಲ್ಲ ಕಮ್ಯುನಿಟೀಸ್ ಜಾಸ್ತಿ ಇದಾರೆ. ಅವ್ರಿಗೆ ನಾವು ಜಾಸ್ತಿ ಈ ಕಾರ್ಡ್ ಮುಖಾಂತರ ನಾವು ಅವ್ರಿಗೆ ಐಡೆಂಟಿ ಕಾರ್ಡ್ ಇದು ಮಾಡ್ತಾ ಇದೀವಿ.
Okay.
ಇದು ಮಾಡಿ ಇದು ಇಶ್ಯೂ ಮಾಡ್ತಾ ಇದೀವಿ ಪ್ರತಿಯೊಬ್ಬರಿಗೆ.
Issue ಮಾಡ್ತಾ ಇದ್ದಾರೆ.
ಇದು ಆಪ್ ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಈ ಕಾರ್ಡ್ ಇರೋರಿಗೆ ಪ್ರತಿಯೊಂದಿನಲ್ಲಿ ಮೆಡಿಸಿನ್ಸ್ ನಲ್ಲಿ ನ್ಯೂಟ್ರಿಷನ್ ಫುಡ್ ನಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ನಲ್ಲಿ ಮಾಡ್ತಾ ಇದೀವಿ ಸರ್.
ಸೊ ಈ ಕಾರ್ಡ್ ಇದ್ರೆ ten percent discount.
Yes yes sir, yes sir.
So ಇದಕ್ಕೂ ಕೂಡ ಯಾವುದೇ ರೀತಿ ಚಾರ್ಜಸ್ ಇಲ್ಲ.
Member.
ಇಲ್ಲ ಇಲ್ಲ ಸರ್.
ಓಕೆ, ಫೈನ್. ವೀಕ್ಷಕರೇ, ನೀವೇನಾದರೂ ನೋಡ್ತಾ ಇದ್ರೆ ಖಂಡಿತ ನೀವು ಈ ಒಂದು ಕಾರ್ಡ್ನ ತಗೊಂಡು Ten percent subsidy ಅಥವಾ ಡಿಸ್ಕೌಂಟ್ ಅನ್ನ ಪಡಿಬೋದು ಅಂತ ಹೇಳ್ತೀನಿ.
No sir.
Thank you sir. ಹಾಗೆ ನಿಮ್ಮ ಫೋನ್ ನಂಬರ್ ಹೇಳ್ಬಿಡ್ತೀರಾ?
Thank you sir. Sir, nine double four one six double one five zero two, R Y Swami Nayak ಅಂತ sir, Hiriyur centre code number one.
Thank you.